ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಬಾಬಾ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸ ಶರೀರ ಸಹಿತವಾಗಿ ಏನೆಲ್ಲವೂ ನೋಡುತ್ತಿದ್ದೀರಾ ಅದೆಲ್ಲವೂ ಸಹ ವಿನಾಶವಾಗಲಿದೆ. ತಾವಾತ್ಮರು ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಹಳೆಯ ಪ್ರಪಂಚವನ್ನು ಮರೆಯಿರಿ. ಪ್ರಶ್ನೆ: ತಾವು ಮಕ್ಕಳು ಯಾವ ಶಬ್ದಗಳಲ್ಲಿ ಎಲ್ಲರಿಗೂ ತಂದೆಯ ಸಂದೇಶವನ್ನು ತಿಳಿಸಬಹುದು? ಉತ್ತರ: ಎಲ್ಲರಿಗೂ ತಿಳಿಸಿರಿ, ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ಈಗ ಹದ್ದಿನ ಆಸ್ತಿಯ ಸಮಯ ಮುಕ್ತಾಯವಾಗಿದೆ. ಅಂದರೆ ಅರ್ಥ ಭಕ್ತಿ ಪೂರ್ಣವಾಗಿದೆ. ಈಗ ರಾವಣ ರಾಜ್ಯ ಸಮಾಪ್ತಿಯಾಗಲಿದೆ. ತಮ್ಮನ್ನು ರಾವಣನ ಪಂಚವಿಕಾರಗಳ ಜೈಲಿಂದ ಮುಕ್ತರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇದರಲ್ಲಿ ತಾವು ಪುರುಷಾರ್ಥ ಮಾಡಿ ದೈವಿ ಗುಣವಂತರಾಗಬೇಕು. ಕೇವಲ ಪುರುಷೋತ್ತಮ ಸಂಗಮ ಯುಗವನ್ನು ಅರಿತರೂ ಸಹ ಸ್ಥಿತಿ ಶ್ರೇಷ್ಠವಾಗುವುದು. ಓಂ ಶಾಂತಿ. ಈಗ ಆತ್ಮೀಯ ಮಕ್ಕಳು ಏನು ಮಾಡುತ್ತಿದ್ದೀರಾ? ಅವ್ಯಭಿಚಾರಿ ನೆನಪಿನಲ್ಲಿ ಕುಳಿತಿದ್ದೀರಾ? ಇದು ಒಂದು ಅವ್ಯಭಿಚಾರಿ ನೆನಪಾಗಿದೆ. ಇನ್ನೊಂದು ವೈಭಿಚಾರಿ ನೆನಪು. ಅವ್ಯಭಿಚಾರಿ ನೆನಪು ಅಥವಾ ಅವ್ಯಭಿಚಾರಿ ಭಕ್ತಿ ಯಾವಾಗ ಮೊದಲು ಪ್ರಾರಂಭವಾಯಿತು, ಎಲ್ಲರೂ ಶಿವನ ಪೂಜೆಯನ್ನೇ ಮಾಡುತ್ತಾರೆ. ಸರ್ವಶ್ರೇಷ್ಠ ಭಗವಂತ ಅವರೇ ಆಗಿದ್ದಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಅಂದಾಗ ಓದಿಸುತ್ತಿದ್ದಾರೆ ತಂದೆ. ಏನನ್ನು ಓದಿಸುತ್ತಿದ್ದಾರೆ? ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ದೇವತೆಗಳಿಂದ ಮನುಷ್ಯರಾಗಲು ತಾವು ಮಕ್ಕಳು ಎಂಬತ್ನಾಲ್ಕು ಜನ್ಮ ಪಡೆದಿದ್ದೀರಾ. ಈಗ ಮನುಷ್ಯರಿಂದ ದೇವತೆಗಳಾಗಲು ಒಂದು ಸೆಕೆಂಡು ಸಾಕು. ಈಗ ತಮಗೆ ಗೊತ್ತಿದೆ, ನಾವು ತಂದೆಯ ನೆನಪಿನಲ್ಲಿ ಕುಳಿತಿದ್ದೇವೆ. ಅವರು ನಮ್ಮ ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಒಬ್ಬರ ನೆನಪಿನಲ್ಲಿರಿ ಎಂದು ಯೋಗವನ್ನ ಕಲಿಸುತ್ತಾರೆ. ಮತ್ತು ತಂದೆ ಸ್ವತಃ ಹೇಳುತ್ತಾರೆ, ಏ ಆತ್ಮರೇ, ಏ ಮಕ್ಕಳೇ, ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಬಿಡಿ. ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈಗ ಈ ಹಳೆಯ ಪ್ರಪಂಚ ಬದಲಾಗುತ್ತಿದೆ ಮತ್ತು ಈಗ ಇಲ್ಲಿ ಇರುವಂತಿಲ್ಲ. ಹಳೆಯ ಪ್ರಪಂಚದ ವಿನಾಶಕ್ಕಾಗಿ ಈ ಅಣ್ವಸ್ತ್ರಗಳನ್ನು ಮಾಡಿದ್ದಾರೆ.
ಪ್ರಾಕೃತಿಕ ವಿಕೋಪಗಳು ಸಹ ಇದರಲ್ಲಿ ಸಹಯೋಗ ಕೊಡುತ್ತವೆ. ವಿನಾಶವಂತೂ ಅವಶ್ಯವಾಗಿ ಆಗುವುದು. ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ತಾವು ಈಗ ವಾಪಸ್ ಹೋಗಬೇಕಾಗಿದೆ, ಇದು ತಮಗೆ ಗೊತ್ತಿದೆ. ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ, ಈ ಹಳೆಯ ಪ್ರಪಂಚ, ಈ ಹಳೆಯ ದೇಹವನ್ನು ಕೂಡ ಬಿಡಬೇಕು. ದೇಹ ಸಹಿತವಾಗಿ ಈ ಹಳೆಯ ಪ್ರಪಂಚದಲ್ಲಿ ಏನೆಲ್ಲವೂ ಕಾಣುವುದು ಇದೆಲ್ಲವೂ ವಿನಾಶವಾಗಲಿದೆ. ಶರೀರವೂ ಸಹ ಸಮಾಪ್ತಿಯಾಗುವುದು. ಈಗ ನಾವು ಆತ್ಮರು ಮನೆಗೆ ವಾಪಸ್ ಹೋಗಬೇಕಾಗಿದೆ. ವಾಪಸ್ ಮನೆಗೆ ಹೋಗದ ವಿನಃ ಹೊಸ ಪ್ರಪಂಚದಲ್ಲಿ ಬರಲು ಸಾಧ್ಯವಿಲ್ಲ. ಈಗ ತಾವು ಪುರುಷೋತ್ತಮರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ಈ ದೇವತೆಗಳು ಪುರುಷೋತ್ತಮರಾಗಿದ್ದಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠರು ನಿರಾಕಾರಿ ತಂದೆಯಾಗಿದ್ದಾರೆ. ಮತ್ತೆ ಮನುಷ್ಯ ಸೃಷ್ಟಿಯಲ್ಲಿ ಬಂದಾಗ ದೇವತೆಗಳು ಶ್ರೇಷ್ಠರಾಗಿದ್ದಾರೆ. ಅವರು ಮನುಷ್ಯರೇ, ಆದರೆ ದೈವಿ ಗುಣವುಳ್ಳವರಾಗಿದ್ದಾರೆ. ಮತ್ತೆ ಅವರೇ ಆಸುರಿ ಗುಣವುಳ್ಳವರಾಗುತ್ತಾರೆ. ಈಗ ಪುನಃ ಆಸುರಿ ಗುಣಗಳಿಂದ ದೈವಿ ಗುಣವುಳ್ಳವರು ಆಗಬೇಕಾಗಿದೆ. ಸತ್ಯಯುಗದಲ್ಲಿ ಹೋಗಬೇಕಾಗಿದೆ. ಯಾರು? ತಾವು ಮಕ್ಕಳು. ಮಕ್ಕಳು ಓದುತ್ತಿದ್ದೀರಾ ಮತ್ತು ಅನ್ಯರಿಗೂ ಓದಿಸುತ್ತೀರಾ. ಕೇವಲ ತಂದೆಯ ಸಂದೇಶವನ್ನೇ ಕೊಡಬೇಕು. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ಈಗ ಈ ಕ್ಷಣದ ಆಸ್ತಿ ಪೂರ್ಣವಾಗುವುದು ಅಂದರೆ ಅಲ್ಪಕಾಲದ ಆಸ್ತಿ ಏನು ಹದ್ದಿನದು ಸಿಗತ್ತೆ, ಅದು ಪೂರ್ತಿಯಾಗತ್ತೆ, ಅಂದರೆ ಸ್ಟಾಪ್ ಆಗತ್ತೆ. ತಂದೆ ತಿಳಿಸುತ್ತಾರೆ, ಎಲ್ಲ ಮನುಷ್ಯರು ಪಂಚವಿಕಾರಗಳೆಂಬ ರಾವಣನ ಜೈಲಲ್ಲಿ ಇದ್ದಾರೆ. ಎಲ್ಲರೂ ದುಃಖವನ್ನೇ ಪಡೆಯುತ್ತಾರೆ. ಒಣ ರೊಟ್ಟಿ ಸಿಗತ್ತೆ. ತಂದೆ ಬಂದು ಎಲ್ಲರನ್ನ ರಾವಣನ ಜೈಲಿನಿಂದ ಬಿಡಿಸಿ ಸದಾ ಸುಖಿಗಳನ್ನಾಗಿ ಮಾಡುತ್ತಾರೆ. ತಂದೆಯ ವಿನಃ ಮನುಷ್ಯರನ್ನು ಮತ್ಯಾರೂ ದೇವತೆಗಳನ್ನಾಗಿ ಮಾಡಲು ಸಾಧ್ಯವಿಲ್ಲ. ಮನುಷ್ಯರಿಂದ ದೇವತೆಗಳಾಗಲು ತಾವಿಲ್ಲಿ ಕುಳಿತಿದ್ದೀರಾ. ಈಗ ಕಲಿಯುಗವಿದೆ, ಅನೇಕ ಧರ್ಮಗಳಾಗಿವೆ. ತಾವು ಮಕ್ಕಳಿಗೆ ರಚಯಿತ ಮತ್ತು ರಚನೆಯ ಪರಿಚಯವನ್ನ ಸ್ವಯಂ ತಂದೆಯೇ ತಿಳಿಸುತ್ತಾರೆ. ತಾವು ಕೇವಲ ಈಶ್ವರ ಪರಮಾತ್ಮ ಎಂದು ಹೇಳುತ್ತಿದ್ದೀರಿ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಅದು ತಮಗೆ ಮೊದಲು ಗೊತ್ತಿರಲಿಲ್ಲ. ಅವರಿಗೆ ಸದ್ಗುರು ಎಂದು ಹೇಳಲಾಗುವುದು, ಅಕಾಲ ಮೂರ್ತಿ ಎಂದು ಹೇಳಲಾಗುವುದು. ನಿಮ್ಮನ್ನು ನೀವು ಆತ್ಮ ಮತ್ತು ಜೀವ ಎಂದು ಹೇಳಲಾಗುವುದು. ಆ ಅಕಾಲ ಮೂರ್ತ ತಂದೆ ಈ ಶರೀರ ರೂಪಿ ಸಿಂಹಾಸನದಲ್ಲಿ ಕುಳಿತಿದ್ದಾರೆ. ಅವರು ಜನ್ಮ ಪಡೆಯುವುದಿಲ್ಲ ಅಂದಾಗ ಅಕಾಲ ಮೂರ್ತ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನನಗೆ ನನ್ನದೇ ಆದ ರಥ ಇಲ್ಲ. ತಾವು ಮಕ್ಕಳನ್ನ ಹೇಗೆ ಪಾವನರನ್ನಾಗಿ ಮಾಡಲಿ? ನನಗೆ ರಥವಂತೂ ಬೇಕು ಅಲ್ವಾ? ಅಕಾಲ ಮೂರ್ತನಿಗೂ ಸಿಂಹಾಸನ ಬೇಕು. ಅಕಾಲ ಸಿಂಹಾಸನ ಮನುಷ್ಯರದೇ ಇರುವುದು, ಮತ್ಯಾರದೂ ಅಲ್ಲ. ಪ್ರತಿಯೊಬ್ಬರಿಗೂ ಸಿಂಹಾಸನ ಬೇಕು. ಅಕಾಲ ಮೂರ್ತ ಆತ್ಮ ಇಲ್ಲಿ ಭ್ರುಕುಟಿಯಲ್ಲಿ ವಿರಾಜಮಾನವಾಗಿದೆ. ಅವರು ಎಲ್ಲರ ತಂದೆ ಶಿವ ತಂದೆಯಾಗಿದ್ದಾರೆ. ಬ್ರಹ್ಮ ಬಾಬರವರು ಶರೀರದಲ್ಲಿ ಕುಳಿತಿದ್ದಾರೆ. ಅವರು ಪುನರ್ಜನ್ಮದಲ್ಲಿ ಬರುವುದಿಲ್ಲ. ತಾವಾತ್ಮರು ಪುನರ್ಜನ್ಮದಲ್ಲಿ ಬರುತ್ತೀರಾ? ತಂದೆ ಹೇಳ್ತಾರೆ, ನಾನು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಭಕ್ತಿಗೆ ರಾತ್ರಿ, ಜ್ಞಾನಕ್ಕೆ ದಿನವೆಂದು ಹೇಳಲಾಗುವುದು. ಇದನ್ನು ಪಕ್ಕಾ ನೆನಪು ಮಾಡಿರಿ. ಮುಖ್ಯವಾದ ಎರಡು ಮಾತುಗಳು ತಂದೆ ಮತ್ತು ಆಸ್ತಿ. ತಂದೆ ಬಂದು ರಾಜ್ಯ ಭಾಗ್ಯವನ್ನ ನೀಡುತ್ತಾರೆ ಮತ್ತು ಆ ರಾಜ್ಯಕ್ಕಾಗಿ ವಿದ್ಯೆಯನ್ನು ಓದಿಸುತ್ತಾರೆ. ಆದ್ದರಿಂದ ಇದಕ್ಕೆ ಪಾಠಶಾಲೆ ಎಂದು ಹೇಳಲಾಗುವುದು. ಭಗವಾನು ವಾಚ್ಯವಾಗಿದೆ. ಭಗವಂತ ಅಂತೂ ನಿರಾಕಾರ ಆಗಿದ್ದಾರೆ. ಅವರದು ಪಾತ್ರವಿರಬೇಕು. ಅವರು ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡದೇ ಇರುವಂತಹ ಮನುಷ್ಯರ್ಯಾರೂ ಇಲ್ಲ. ಎಲ್ಲರೂ ಹೃದಯಪೂರ್ವಕವಾಗಿ ಕರೆಯುತ್ತಾರೆ, ಏ ಭಗವಂತ, ಏ ಮುಕ್ತಿದಾತ, ಓ ಗಾಡ್ ಫಾದರ್ ಎಂದು. ಏಕೆಂದರೆ ಅವರು ಎಲ್ಲ ಆತ್ಮರ ತಂದೆಯಾಗಿದ್ದಾರೆ. ಅವಶ್ಯವಾಗಿ ಬೇಹದ್ದಿನ ಸುಖವನ್ನು ಕೊಡುತ್ತಾರೆ. ಲೌಕಿಕ ತಂದೆ ಲೌಕಿಕ ಆಸ್ತಿಯನ್ನ ಕೊಡುತ್ತಾರೆ. ಯಾರಿಗೂ ಗೊತ್ತಿಲ್ಲ, ಈಗ ತಂದೆ ಬಂದಿದ್ದಾರೆ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲ ಸಂಘಗಳನ್ನ ಬಿಟ್ಟು ಒಬ್ಬ ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಮತ್ತು ಇದನ್ನು ತಂದೆ ತಿಳಿಸುತ್ತಾರೆ, ತಾವು ದೇವಿ ದೇವತೆಗಳು ಹೊಸ ಪ್ರಪಂಚದಲ್ಲಿ ಇರುತ್ತೀರಾ. ಅಲ್ಲಂತೂ ಅಪಾರ ಸುಖವಿರುವುದು. ಆ ಒಂದು ಸುಖದ ಅಂತ್ಯ ತಿಳಿಯಲಾಗದು. ಹೊಸ ಮನೆಯಲ್ಲಿ ಸದಾ ಸುಖವೇ ಇರುವುದು, ಹಳೆಯದರಲ್ಲಿ ದುಃಖವಿರುವುದು. ಹಳೆಯ ಮನೆಯಲ್ಲಿ ದುಃಖವೇ ಇರುತ್ತೆ ಅಲ್ವಾ? ಆದ್ದರಿಂದ ತಂದೆ ಮಕ್ಕಳಿಗಾಗಿ ಹೊಸ ಮನೆಯನ್ನ ನಿರ್ಮಾಣ ಮಾಡುತ್ತಿದ್ದಾರೆ. ಮಕ್ಕಳ ಬುದ್ಧಿಯೋಗ ಹೊಸ ಮನೆಯ ಕಡೆ ಹೊರಟು ಹೋಗುವುದು. ಲೌಕಿಕದಲ್ಲಂತೂ ಅಲ್ಪಕಾಲದ ಮಾತಾಯಿತು. ಇಲ್ಲಿ ಬೇಹದ್ದಿನ ತಂದೆ ಬೇಹದ್ದಿನ ಹೊಸ ಪ್ರಪಂಚವನ್ನ ಸ್ಥಾಪಿಸುತ್ತಿದ್ದಾರೆ. ಹಳೆಯ ಪ್ರಪಂಚದಲ್ಲಿ ಏನೆಲ್ಲವನ್ನ ನೋಡುತ್ತಿದ್ದೀರಾ ಅದೆಲ್ಲವೂ ಸ್ಮಶಾನವಾಗಲಿದೆ. ಈಗ ಸತ್ಯಯುಗ ಸ್ಥಾಪನೆಯಾಗುತ್ತಿದೆ. ತಾವು ಸಂಗಮ ಯುಗದಲ್ಲಿದ್ದೀರಾ. ಕಲಿಯುಗದ ಕಡೆಯೂ ನೋಡಬಹುದು, ಸತ್ಯಯುಗದ ಕಡೆಯೂ ನೋಡಬಹುದು. ತಾವು ಸಂಗಮದಲ್ಲಿ ಎಲ್ಲವನ್ನ ಸಾಕ್ಷಿಯಾಗಿ ನೋಡುತ್ತೀರಾ. ಪ್ರದರ್ಶನಿ ಅಥವಾ ಮ್ಯೂಸಿಯಂನಲ್ಲಿ ಬರುತ್ತಾರೆ ಎಂದಾಗ ಅಲ್ಲಿಯೂ ನೀವು ಸಂಗಮಯುಗದ ಕಡೆ ನಿಲ್ಲಿಸಿ. ಈ ಕಡೆ ಕಲಿಯುಗ, ಆ ಕಡೆ ಸತ್ಯಯುಗವಿದೆ, ನಾವು ಮಧ್ಯದಲ್ಲಿದ್ದೇವೆ.
ತಂದೆ ಹೊಸ ಪ್ರಪಂಚವನ್ನ ಸ್ಥಾಪನೆ ಮಾಡುತ್ತಾರೆ. ಅಲ್ಲಿ ಕೆಲವರೇ ಮನುಷ್ಯರಿರುತ್ತಾರೆ, ಮತ್ಯಾವುದೇ ಧರ್ಮದವರು ಇರುವುದಿಲ್ಲ. ತಾವೇ ಮೊಟ್ಟ ಮೊದಲು ಬರುತ್ತೀರಾ. ಈಗ ತಾವು ಸ್ವರ್ಗದಲ್ಲಿ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ಪಾವನರಾಗಲು ನನ್ನನ್ನು ಕರೆದಿದ್ದೀರಾ. ಏ ತಂದೆಯೇ, ನಮ್ಮನ್ನು ಪಾವನರನ್ನಾಗಿ ಮಾಡಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು, ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಹೇಳುವುದಿಲ್ಲ. ಪರಮಧಾಮಕ್ಕೆ ಮಧುರ ಮನೆ ಎಂದು ಹೇಳಲಾಗುವುದು. ಈಗ ನಾವು ಮನೆಗೆ ಹೋಗಬೇಕಾಗಿದೆ, ಅದಕ್ಕೆ ಮುಕ್ತಿಧಾಮ ಎಂದು ಹೇಳಲಾಗುವುದು. ಅದಕ್ಕಾಗಿಯೇ ಸನ್ಯಾಸಿಗಳು ಶಿಕ್ಷಣ ಕೊಡುತ್ತಾರೆ. ಅವರು ಸುಖಧಾಮದ ಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಯಾವ ಯಾವ ಧರ್ಮದವರು ಯಾವಾಗ ಬರುತ್ತಾರೆಂದು ನಿಮಗೆ ತಿಳಿಸಲಾಗಿದೆ. ಮನುಷ್ಯರು ಸೃಷ್ಟಿರೂಪಿ ವೃಕ್ಷದಲ್ಲಿ ಮೊಟ್ಟ ಮೊದಲ ಅಡಿಪಾಯವೇ ನಿಮ್ಮದಾಗಿದೆ. ಬೀಜಕ್ಕೆ ವೃಕ್ಷಪತಿ ಎಂದು ಹೇಳಲಾಗುವುದು. ತಂದೆ ತಿಳಿಸುತ್ತಾರೆ, ನಾನು ವೃಕ್ಷಪತಿ, ಮೇಲೆ ನಿವಾಸ ಮಾಡುತ್ತೇನೆ. ಯಾವಾಗ ವೃಕ್ಷ ಜಡ ಜಡೀಭೂತವಾಗುವುದು ಆಗ ನಾನು ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತೇನೆ. ಆಲದ ಮರ ಬಹಳ ವಿಚಿತ್ರವಾದ ವೃಕ್ಷವಾಗಿದೆ. ಅದಕ್ಕೆ ಬುಡ ಅಂದರೆ ಅರ್ಥ ಬುನಾದಿ ಇಲ್ಲ, ಉಳಿದೆಲ್ಲ ವೃಕ್ಷ ಪೂರ್ತಿ ನಿಂತಿದೆ. ಹಾಗೆಯೇ ಈ ಬೇಹದ್ದಿನ ವೃಕ್ಷದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ಬಾಕಿ ಎಲ್ಲ ರೆಂಬೆ ಕೊಂಬೆಗಳು ಅಂದರೆ ಅರ್ಥ ಅನ್ಯ ಎಲ್ಲ ಧರ್ಮಗಳು ನಿಂತಿವೆ. ತಾವು ಮೂಲವತನದ ನಿವಾಸಿಗಳಾಗಿದ್ದೀರ, ಪಾತ್ರವನ್ನು ಅಭಿನಯಿಸಲು ಇಲ್ಲಿ ಬಂದಿದ್ದೀರ. ತಾವು ಮಕ್ಕಳು ಸರ್ವತೋಮುಖ ಪಾತ್ರವನ್ನು ಅಭಿನಯಿಸುತ್ತೀರಾ. ಆದ್ದರಿಂದ ತಮ್ಮದು ಹೆಚ್ಚು ಎಂಬತ್ನಾಲ್ಕು ಜನ್ಮಗಳು. ಕನಿಷ್ಠ ಜನ್ಮ ಅಂದರೆ ಒಂದು ಪಡ್ಕೊಳ್ತಾರೆ, ಅಂದರೆ ಮನುಷ್ಯರು ಒಂದು ಜನ್ಮ ಕಡಿಮೆ ಅಂದರೆ ಒಂದು, ಜಾಸ್ತಿ ಅಂದರೆ ಎಂಬತ್ನಾಲ್ಕು ಜನ್ಮ, ಎಂಬತ್ನಾಲ್ಕು ಲಕ್ಷ ಜನ್ಮ ಅಂತ ಮನುಷ್ಯರು ಹೇಳುತ್ತಾರೆ. ಅದನ್ನು ಯಾರಿಗೆ ಎಂಬುದನ್ನು ತಿಳಿದುಕೊಂಡಿಲ್ಲ. ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಾ, ಮೊಟ್ಟ ಮೊದಲು ನನ್ನಿಂದ ಅಗಲುತ್ತೀರಾ. ಸತ್ಯಯುಗಿ ದೇವತೆಗಳೇ ಮೊದಲು ಇರುತ್ತಾರೆ. ಯಾವಾಗ ಆ ಆತ್ಮರು ಇಲ್ಲಿ ಪಾತ್ರವನ್ನ ಅಭಿನಯಿಸುತ್ತಾರೆಯೋ ಆಗ ಬಾಕಿ ಎಲ್ಲ ಆತ್ಮರು ಎಲ್ಲಿಗೆ ಹೋಗುತ್ತಾರೆ? ಇದು ಸಹ ತಮಗೆ ಗೊತ್ತಿದೆ. ಬಾಕಿ ಎಲ್ಲ ಆತ್ಮರು ಎಲ್ಲಿಗೆ ಹೋಗುತ್ತಾರೆ? ಶಾಂತಿಧಾಮದಲ್ಲಿ ಇರುತ್ತಾರೆ. ಶಾಂತಿಧಾಮ ಬೇರೆ ಅಲ್ವಾ? ಬಾಕಿ ಪ್ರಪಂಚವಂತೂ ಇದೆ, ಇಲ್ಲಿ ಪಾತ್ರವನ್ನು ಅಭಿನಯಿಸುತ್ತೀರಾ. ಹೊಸ ಪ್ರಪಂಚದಲ್ಲಿ ಸುಖದ ಪಾತ್ರ, ಹಳೆಯ ಪ್ರಪಂಚದಲ್ಲಿ ದುಃಖದ ಪಾತ್ರವನ್ನು ಅಭಿನಯಿಸಬೇಕಾಗುವುದು. ಇದು ಸುಖ ಮತ್ತು ದುಃಖದ ಆಟವಾಗಿದೆ. ರಾಮರಾಜ್ಯವಾಗಿದೆ ಸತ್ಯಯುಗ.
ಪ್ರಪಂಚದಲ್ಲಿ ಯಾವುದೇ ಮನುಷ್ಯರು ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತೆ ಎಂಬುದನ್ನು ತಿಳಿದುಕೊಂಡಿಲ್ಲ. ರಚಯಿತನನ್ನಾಗಲಿ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ತಿಳಿದುಕೊಂಡಿಲ್ಲ. ಜ್ಞಾನ ಸಾಗರ ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ನಾನು ನಿಮಗೆ ತಿಳಿಸುತ್ತೇನೆ, ನಂತರ ಇದು ಪ್ರಾಯಲೋಪವಾಗುವುದೆಂದು ತಂದೆ ಹೇಳುತ್ತಾರೆ. ಸತ್ಯಯುಗದಲ್ಲಿ ತಮಗೆ ಈ ಜ್ಞಾನ ಇರುವುದಿಲ್ಲ. ಭಾರತದ್ದೇ ಪ್ರಾಚೀನ ಸಹಜ ರಾಜಯೋಗ ಎಂಬ ಗಾಯನವಿದೆ. ಗೀತೆಯಲ್ಲಿಯೂ ರಾಜಯೋಗದ ಹೆಸರು ಬರುವುದು. ತಂದೆ ತಮಗೆ ರಾಜಯೋಗವನ್ನ ಕಲಿಸಿ ರಾಜ್ಯ ಪದವಿಯ ಆಸ್ತಿಯನ್ನ ಕೊಡುತ್ತಾರೆ. ರಚನೆಯಿಂದ ಆಸ್ತಿ ಸಿಗುವುದಿಲ್ಲ, ರಚಯಿತ ತಂದೆಯಿಂದಲೇ ಆಸ್ತಿ ಸಿಗುವುದು. ಪ್ರತಿಯೊಬ್ಬ ಮನುಷ್ಯರು ರಚಯಿತ ಆಗಿದ್ದಾರೆ. ಅವರು ತಮ್ಮ ಮಕ್ಕಳನ್ನ ರಚಿಸುತ್ತಾರೆ. ಆದರೆ ಅವರು ಹದ್ದಿನ ಬ್ರಹ್ಮ, ಇವರು ಬೇಹದ್ದಿನ ಬ್ರಹ್ಮ ಆಗಿದ್ದಾರೆ. ಅವರು ಲೌಕಿಕ ತಂದೆ, ಇವರು ನಿರಾಕಾರಿ ಆತ್ಮರ ತಂದೆ. ಬ್ರಹ್ಮ ತಂದೆ ಪ್ರಜಾಪಿತ ಆಗಿದ್ದಾರೆ. ಪ್ರಜಾಪಿತ ಯಾವಾಗ ಬೇಕು? ಸತ್ಯಯುಗದಲ್ಲಿಯ ಅಲ್ಲ, ಪುರುಷೋತ್ತಮ ಸಂಗಮ ಯುಗದಲ್ಲಿ ಪ್ರಜಾಪಿತ ಬ್ರಹ್ಮರವರು ಬೇಕು. ಸತ್ಯಯುಗ ಯಾವಾಗ ಸ್ಥಾಪನೆಯಾಗುವುದು ಎಂದು ಸಹ ಮನುಷ್ಯರಿಗೆ ಗೊತ್ತಿಲ್ಲ. ಅವರು ಸತ್ಯಯುಗ ಮತ್ತು ಕಲಿಯುಗಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ತಂದೆ ತಿಳಿಸುತ್ತಾರೆ, ಒಂದು ಯುಗಕ್ಕೆ ಸಾವಿರದ ಎರಡು ನೂರ ಐವತ್ತು ವರ್ಷಗಳಿರುತ್ತವೆ. ಈ ಜನ್ಮಗಳಲ್ಲಂತೂ ಲೆಕ್ಕಾಚಾರ ಬೇಕಲ್ವಾ? ಎಣಿ ಏಣಿಯ ಲೆಕ್ಕವೂ ಬೇಕು ಅಲ್ವಾ? ನಾವು ಹೇಗೆ ಇಳಿಯುತ್ತೇವೆ ಎಂಬುದು ಮೊಟ್ಟ ಮೊದಲು ತಳಪಾಯ ದೇವಿ ದೇವತೆಗಳದ್ದಾಗಿದೆ. ಅವರ ನಂತರ ಇಸ್ಲಾಮಿ ಬೌದ್ಧಿಯರು ಬರುತ್ತಾರೆ. ಈ ರೀತಿ ತಂದೆ ವೃಕ್ಷದ ರಹಸ್ಯವನ್ನು ತಿಳಿಸಿದ್ದಾರೆ. ತಂದೆಯ ವಿನಃ ಇದನ್ನು ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಈ ಚಿತ್ರಗಳನ್ನು ಯಾರು ರಚಿಸಿದರು, ಯಾರು ಕಲಿಸಿದರು ಎಂದು ನಿಮ್ಮನ್ನು ಕೇಳುತ್ತಾರೆ. ಆಗ ತಿಳಿಸಿರಿ, ತಂದೆ ನಮಗೆ ಧ್ಯಾನದಲ್ಲಿ ತೋರಿಸಿದರು, ನಂತರ ನಾವು ಇಲ್ಲಿ ಬಂದು ಅದನ್ನು ರಚಿಸುತ್ತೇವೆ. ಮತ್ತೆ ತಂದೆಯೇ ಈ ರಥದಲ್ಲಿ ಬಂದು ಅದನ್ನು ಈ ರೀತಿ ಮಾಡಿ ಎಂದು ಸರಿಪಡಿಸುತ್ತಾರೆ. ತಾವೇ ತಿದ್ದುಪಡಿ ಮಾಡುತ್ತಾರೆ. ಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಹೇಳುತ್ತಾರೆ. ಆದರೆ ಏಕೆ ಹೇಳಲಾಗುವುದು ಎಂಬುದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ವೈಕುಂಠದ ಮಾಲೀಕರಾಗಿದ್ದಾಗ ಸತ್ಯಯುಗ ಕೃಷ್ಣ ಸುಂದರರಾಗಿದ್ದರು. ಹಳ್ಳಿಯ ಪೋರ ಅಂತ ಹೇಳ್ತಾರಲ್ವ ಕೃಷ್ಣನಿಗೆ, ಆಗ ಶ್ಯಾಮ ಆಗಿದ್ದರು. ಅದಕ್ಕಾಗಿ ಶ್ಯಾಮ ಸುಂದರ ಎಂದು ಹೇಳುತ್ತಾರೆ. ಕೃಷ್ಣನೇ ಮೊದಲು ಬರುತ್ತಾರೆ. ತತ್ತತ್ವಂ. ಈ ಲಕ್ಷ್ಮೀನಾರಾಯಣರ ರಾಜ್ಯಭಾರ ನಡೆಯುವುದು.
ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಯಾರು ಮಾಡುತ್ತಾರೆ ಎಂಬುದು ಗೊತ್ತಿಲ್ಲ ಯಾರಿಗೂ. ಭಾರತವನ್ನು ಸಹ ಮರೆತು ಹಿಂದೂಸ್ತಾನದ ನಿವಾಸಿಗಳು ನಾವು ಹಿಂದೂಗಳು ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಭಾರತದಲ್ಲಿ ಬರುತ್ತೇನೆ. ಭಾರತದಲ್ಲಿ ಯಾವ ದೇವಿ ದೇವತೆಗಳ ರಾಜ್ಯವಿತ್ತು ಅದು ಈಗ ಪ್ರಾಯಲೋಪವಾಗಿದೆ. ನಾನು ಅದನ್ನು ಪುನಃ ಸ್ಥಾಪನೆ ಮಾಡಲು ಬರುತ್ತೇನೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿರುವುದು. ಈ ವೃಕ್ಷ ವೃದ್ಧಿಯಾಗುತ್ತಾ ಹೋಗುವುದು. ಹೊಸ ಹೊಸ ಎಲೆಗಳು ಮಠಪಂಥಗಳು ಕೊನೆಯಲ್ಲಿ ಬರುತ್ತವೆ. ಅಂದಾಗ ಅವುಗಳಿಂದಲೂ ವೃಕ್ಷ ಶೋಭಿಸುವುದು. ನಂತರ ಅಂತಿಮದಲ್ಲಿ ಯಾವಾಗ ಪೂರ್ತಿ ವೃಕ್ಷ ಜಡ ಜಡೀಭೂತ ಸ್ಥಿತಿಯನ್ನ ಹೊಂದುವುದು, ಆಗ ನಾನು ಪುನಃ ಬರುತ್ತೇನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಆತ್ಮ ತನ್ನನ್ನು ತಾನು ತಿಳಿದುಕೊಂಡಿಲ್ಲ, ತಂದೆಯನ್ನು ತಿಳಿದುಕೊಂಡಿಲ್ಲ. ತಮಗೂ ನಿಂದನೆ ಮಾಡಿಕೊಳ್ಳುತ್ತಾರೆ, ತಂದೆಗೂ ದೇವತೆಗಳಿಗೂ ನಿಂದನೆ ಮಾಡುತ್ತಿರುತ್ತಾರೆ. ತಮೋ ಪ್ರಧಾನ ತಿಳುವಳಿಕೆ ಹೀನರಾದಾಗ ನಾನು ಬರುತ್ತೇನೆ ಎಂದು ತಂದೆ ಹೇಳ್ತಾರೆ. ಅಂದರೆ ಎಲ್ಲ ಮನುಷ್ಯರು ಯಾವಾಗ ಬುದ್ಧಿಹೀನರಾಗ್ತಾರೆ ಆಗ ತಂದೆ ಬರ್ತಾರೆ. ಪತಿತ ಪ್ರಪಂಚದಲ್ಲೇ ಬರಬೇಕಾಗುವುದು. ತಾವು ಮನುಷ್ಯರಿಗೆ ಜೀವದಾನ ಮಾಡುತ್ತೀರಾ ಅಂದರೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತೀರಾ, ಎಲ್ಲ ದುಃಖಗಳಿಂದ ಅರ್ಧ ಕಲ್ಪಕ್ಕಾಗಿ ದೂರ ಮಾಡುತ್ತೀರಾ. ವಂದೇ ಮಾತರಂ ಎಂಬ ಗಾಯನವೂ ಇದೆ ಅಲ್ವಾ? ಯಾವ ಮಾತೆಯರು ಯಾರ ವಂದನೆ ಮಾಡುತ್ತಾರೆ? ಮಾತೆಯರಿಗೆ ವಂದೇ ಮಾತರಂ ಅಂತ ಹೇಳ್ತಾರೆ. ಅಂದ್ರೆ ಯಾವ ಮಾತೆಯರಿಗೆ ಮಾಡುವಂಥದ್ದು? ತಾವು ಮಾತೆಯರಾಗಿದ್ದೀರಾ, ಇಡೀ ಸೃಷ್ಟಿಯನ್ನ ಸ್ವರ್ಗವನ್ನಾಗಿ ಮಾಡುತ್ತೀರಾ. ಬಲೆ ಅಣ್ಣಂದಿರು ಇದ್ದಾರೆ, ಆದರೆ ಮೆಜಾರಿಟಿ ಮಾತೆಯರದಾಗಿದೆ. ಆದ್ದರಿಂದ ತಂದೆ ಮಾತೆಯರ ಮಹಿಮೆ ಮಾಡುತ್ತಾರೆ. ತಂದೆ ಬಂದು ನಿಮ್ಮನ್ನು ಇಷ್ಟೊಂದು ಮಹಿಮೆಗೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಅಪಾರ ಸುಖದ ಪ್ರಪಂಚದಲ್ಲಿ ಹೋಗಲು ಸಂಗಮದಲ್ಲಿ ನಿಲ್ಲಬೇಕು. ಸಾಕ್ಷಿಯಾಗಿ ಎಲ್ಲವನ್ನ ನೋಡುತ್ತಾ ಬುದ್ಧಿಯೋಗವನ್ನು ಹೊಸ ಪ್ರಪಂಚದಲ್ಲಿ ಇಡಬೇಕು. ಬುದ್ಧಿಯಲ್ಲಿ ಇರಬೇಕು. ಈಗ ನಾವು ವಾಪಸ್ ಮನೆಗೆ ಹೋಗುತ್ತಿದ್ದೇವೆ.
ಎರಡನೇ ಪಾಯಿಂಟು, ಎಲ್ಲರಿಗೂ ಜೀವದಾನ ಮಾಡಬೇಕು, ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ಬೇಹದ್ದಿನ ತಂದೆಯಿಂದ ಓದಿ ಅನ್ಯರಿಗೂ ಓದಿಸಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೂ ಮಾಡಿಸಬೇಕು. ವರದಾನ, ಸದಾ ಶ್ರೇಷ್ಠ ಸಮಯದ ಅನುಸಾರವಾಗಿ ಶ್ರೇಷ್ಠ ಕರ್ಮವನ್ನ ಮಾಡುತ್ತಾ ವಾಹ ವಾಹ ಎಂಬ ಗೀತೆಯನ್ನ ಆಡುವಂತಹ ಭಾಗ್ಯವಂತ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಈ ಶ್ರೇಷ್ಠ ಸಮಯದಲ್ಲಿ ಸದಾ ಶ್ರೇಷ್ಠ ಕರ್ಮವನ್ನ ಮಾಡುತ್ತಾ ವಾಹ ವಾಹನ ಹಾಡನ್ನ ಮನಸ್ಸಿನಿಂದ ಹಾಡುತ್ತಾ ಇರಿ. ವಾಹನನ್ನ ಶ್ರೇಷ್ಠ ಕರ್ಮವೇ ಅಥವಾ ವಾಹ ಶ್ರೇಷ್ಠ ಕರ್ಮವನ್ನ ಕಲಿಸುವಂತಹ ತಂದೆಯೇ ಅಂದಾಗ ಸದಾ ವಾಹ ವಾಹನ ಹಾಡನ್ನು ಆಡಿರಿ. ಎಂದಿಗೂ ಸಹ ತಪ್ಪಾಗಿಯೂ ಕೂಡ ದುಃಖದ ದೃಶ್ಯಗಳನ್ನು ನೋಡುತ್ತಿದ್ದರೂ ಸಹ ಅಯ್ಯೋ ಎಂಬ ಶಬ್ದ ಬರಬಾರದು. ವಾಹ ಡ್ರಾಮಾ ವಾಹ ಮತ್ತೆ ವಾಹ ಬಾಬಾ ವಾಹ. ಯಾವುದು ಸ್ವಪ್ನದಲ್ಲಿಯೂ ಇರಲಿಲ್ಲವೋ ಅದು ಮನೆಯಲ್ಲಿ ಕುಳಿತಿದ್ದಂತೆಯೇ ಸಿಕ್ಕಿಬಿಟ್ಟಿದೆ. ಇದೇ ಭಾಗ್ಯದ ನಶೆಯಲ್ಲಿ ಇರಿ. ಸ್ಲೋಗನ್, ಮನಸ್ಸು ಬುದ್ಧಿಯನ್ನ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿರಿ. ಆಗ ಯಾವುದೇ ಏರುಪೇರಿನಲ್ಲಿಯೂ ಅಚಲ ಅಡೋಲರಾಗಿರುತ್ತೀರಾ. ಓಂ ಶಾಂತಿ.